ನಮಸ್ಕಾರ ಎಲ್ಲರಿಗೂ, Naturespirit 9@ Kannada tarot card ರೀಡಿಂಗಿಗೆ welcome. ಇವತ್ತು ನಾವು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ನಿಮ್ಮ ಮನಸ್ಸಿನಲ್ಲಿರುವಂತಹ ಮೂರು ಪ್ರಶ್ನೆಗಳಿಗೆ ಅಥವಾ ಗೊಂದಲಗಳಿಗೆ ಅಥವಾ ಸಮಸ್ಯೆಗಳಿಗೆ ನೀವು ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರ ಕಡೆಯಿಂದ ಸಂದೇಶಗಳನ್ನು ಪಡ್ಕೋಬಹುದಾಗಿರತ್ತೆ. ಅಥವಾ ನಮ್ಗೆ ಯಾವುದೋ ಸಂದೇಶ ಇಲ್ಲ ಮೇಡಮ್, ಆದರೂ ಕೂಡ ನಾನು ಅವರು ಏನು ಹೇಳ್ತಾರೆ, ರಾಘವೇಂದ್ರ ಸ್ವಾಮಿಯವರು ನಮ್ಗೆ ಏನು ಹೇಳ್ತಾರೆ ಅನ್ನೋದನ್ನು ತಿಳ್ಕೋಬೇಕು ಅಂದರೆ ಆಗಲೂ ಕೂಡ ನೀವು ಫೈಲ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಸಂದೇಶವನ್ನು ಪಡ್ಕೋಬೋದಾಗಿರುತ್ತೆ. ಆದರೆ ಕೆಲವೊಬ್ಬರಿಗೆ ಕೆಲವೊಂದು ಸಮಸ್ಯೆಗಳಿರುತ್ತೆ, ಪ್ರಶ್ನೆಗಳು ಕಾಡ್ತಾ ಇರುತ್ತೆ, ಹೇಗೆ ಮುಂದೆ ಹೋಗ್ಬೇಕು ಗೊತ್ತಾಗ್ತಾ ಇರಲ್ಲ, ಏನು ಮಾಡಬೇಕು ಗೊತ್ತಾಗ್ತಾ ಇರಲ್ಲ. ಇಂತಹ ಸಂದರ್ಭದಲ್ಲಿ ಗೊಂದಲಗಳಾದಾಗ ಯಾರಾದರೂ ಏನಾದರೂ ಒಂದು ಸಜೆಷನ್ಸನ್ನು ಕೊಟ್ಟಿದ್ರೆ ಅಥವಾ ಸಂದೇಶವನ್ನು ಹೇಳಿದರೆ ಅಥವಾ ಸಮಾಧಾನವನ್ನು ಹೇಳಿದರೆ ನನಗೂ ಕೂಡ ಒಂದು ರೀತಿಯ ಗೊಂದಲದಿಂದ ಆಚೆ ಬರೋದಕ್ಕೆ ಸಹಾಯ ಆಗ್ತಾ ಇತ್ತು ಅಂತ ಹಲವಾರು ಜನರು ಯೋಚನೆ ಮಾಡ್ತಾರೆ. ಅಂತಹವರಿಗೆ ಖಂಡಿತವಾಗಿಯೂ ರೀಡಿಂಗ್ ಹೆಲ್ಪ್ ಆಗತ್ತೆ. ಮತ್ತು ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಯಾವುದೇ ಪ್ರಶ್ನೆಗಳನ್ನು ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ಸಂದೇಶಗಳನ್ನು ನೋಡಬೇಕು ಅಂತ ಕಾಯ್ತಾ ಇದ್ದೀರೋ, ಸಂದೇಶಗಳನ್ನು ನೋಡೋದಕ್ಕೆ ಮುಂಚಿತವಾಗಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳನ್ನು ನಂಬಿ ಪ್ರಾರ್ಥಿಸಿ, ಕೆಲವೊಂದು ಸಂದೇಶಗಳು ನನಗಾಗಿ ಏನು ಕೊಡ್ತಾ ಇದ್ದೀರಾ ಅನ್ನೋದನ್ನು ಪ್ರಾರ್ಥಿಸಿ, ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡೋದ್ರ ಮೂಲಕ ಅವರು ಕೊಟ್ಟಂತಹ ಸಂದೇಶವೂ ಕೂಡ ನಿಮಗೆ ಅರ್ಥ ಆಗುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಒಂದೇ ಒಂದು ಪದದಲ್ಲಿ, ಒಂದೇ ಒಂದು ಸನ್ನೆಯಲ್ಲಿ, ಒಂದೇ ಒಂದು ಚಿಹ್ನೆಗಳಲ್ಲಿ, ಒಂದೇ ಒಂದು ಸುಳುವುಗಳಲ್ಲಿ ಬಹಳ ದೊಡ್ಡದಾದಂತಹ ಜಯವನ್ನೇ ಸಾಧಿಸಬಹುದು. ಅಂದರೆ ರಾಘವೇಂದ್ರ ಸ್ವಾಮಿಯವರು ಕೊಡುವಂತಹ ಸಂದೇಶಗಳಿಂದ ನಿಮ್ಮ ಸಮಸ್ಯೆಗಳಿಗಾಗಲಿ, ಗೊಂದಲಗಳಿಗಾಗಲಿ, ಪ್ರಶ್ನೆಗಳಿಗಾಗಲಿ ಉತ್ತರ ಸಿಗೋದಿಲ್ವಾ? ಖಂಡಿತವಾಗಿಯೂ ಸಿಗುತ್ತೆ. ಸಿಗಬೇಕು ಅಂದರೆ ನೀವು ಬಹಳಷ್ಟು ಕಾನ್ಸಂಟ್ರೇಷನಿಂದ ದೇವರನ್ನ ಪ್ರಾರ್ಥಿಸಿ, ನಂತರ ಕೆಳಗಿರುವಂತಹ ಮೂರು ಪವಿತ್ರವಾದಂತಹ ಚಿಹ್ನೆಗಳು ಇದೆ. ಒಂದು ಓಂ ಸೈನ್ ಅನ್ನೋದೊಂದಿದೆ, ಒಂದು ಇಮೇಜ್, ಇನ್ನೊಂದು ಸ್ಟಾರ್, ನೆಕ್ಸ್ಟ್ ಇನ್ನೊಂದು ಮೂನ್ ಆ್ಯಂಡ್ ಸ್ಟಾರ್ ಇರುವಂತಹ ಕೆಲವೊಂದು ಚಿತ್ರಗಳಿದೆ. ಅದರಲ್ಲಿ ಓಂ ಸಿಂಬಲ್ ಇರುವಂತಹ ಚಿತ್ರವನ್ನು ಆಯ್ಕೆ ಮಾಡಿಕೊಂಡ್ರೆ ಪೈಲ್ ನಂಬರ್ 1, ಸ್ಟಾರ್ ಇರುವಂತಹ ಚಿತ್ರವನ್ನು ಆಯ್ಕೆ ಮಾಡಿಕೊಂಡ್ರೆ ಪೈಲ್ ನಂಬರ್ 2, ಮೂನ್ ಮತ್ತು ಸ್ಟಾರ್ ಇರುವಂತಹ ಸಿಂಬಲನ್ನು ಆಯ್ಕೆ ಮಾಡಿಕೊಂಡ್ರೆ ಪೈಲ್ ನಂಬರ್ 3 ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಯಾವುದೇ ರೀತಿಯ ಗಲಿಬಿಲಿ ಬೇಡ, ಆತುರ ಬೇಡ, ಮತ್ತು ಮನಸ್ಸನ್ನು ಗೊಂದಲ ಬೇಡ, ಮತ್ತು ಅನುಮಾನವೂ ಬೇಡ. ಇದ್ಯಾವುದನ್ನು ಮನಸ್ಸಿನಲ್ಲಿ ಇಟ್ಕೊಳ್ಳದೆ ಶುದ್ಧ ಮನಸ್ಸಿಂದ ಶ್ರೀ ರಾಘವೇಂದ್ರ ಸ್ವಾಮಿಯವರನ್ನು ನೆನಪು ಮಾಡ್ಕೊಳ್ಳೋದ್ರ ಮೂಲಕ ನೀವು ಖಂಡಿತವಾಗಿಯೂ ಈ ಸಂದೇಶವನ್ನು ಪಡ್ಕೋಬಹುದಾಗಿರುತ್ತೆ. ಓಕೆ, ಸೊ ಆಯ್ಕೆಗಳಾಯ್ತಲ್ವಾ? ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಪೈಲ್ ನಂಬರ್ 1, ಓಂ ಸಿಂಬಲನ್ನು ನೀವು ಆಯ್ಕೆ ಮಾಡ್ಕೊಂಡಿದ್ದೀರಾ. ಸೊ ಓಂ ಸಿಂಬಲನ್ನು ನೀವು ಆಯ್ಕೆ ಮಾಡ್ಕೊಂಡಿದ್ದೀರಾ ಅಂದರೆ ಅವರು ನಿಮಗೆ ಹೇಳ್ತಾ ಇರೋದೇನು, ಮನಸ್ಸನ್ನ ನಿಯಂತ್ರಣದಲ್ಲಿ ಇಟ್ಕೋ ಅನ್ನುವಂತಹ ವಿಚಾರವನ್ನ ನಿಮಗೋಸ್ಕರವಾಗಿ ಹೇಳ್ತಾ ಇದ್ದಾರೆ. ಒಂದು ಸಂದೇಶವನ್ನು ಅವರು ಏನ್ ಕೊಡ್ತಾ ಇದ್ದಾರೆ ಅಂದ್ರೆ, ನಿನ್ನ ಎಲ್ಲ ಸಮಸ್ಯೆಗಳಿಗೆ, ಗೊಂದಲಗಳಿಗೆ, ಮತ್ತೆ ಹಲವಾರು ರೀತಿಯ ಪ್ರಶ್ನೆಗಳಿಗೆ, ಮತ್ತೆ ಹಲವಾರು ರೀತಿಯ ಕಷ್ಟಗಳಿಗೆ, ಇದೆಲ್ಲದಕ್ಕೂ ಮೂಲ ಕಾರಣ ನಿನ್ನ ಮನಸ್ಸು. ಮನಸ್ಸನ್ನ ನೀನು ಹತೋಟಿಯಲ್ಲಿ ಇಟ್ಕೋತಾ ಇಲ್ಲ. ಯಾವಾಗ ನಿನ್ನ ಮನಸ್ಸನ್ನು ನೀನು ಹತೋಟಿಯಲ್ಲಿ ಇಟ್ಕೊಳ್ಳೋದಿಲ್ವೋ ಆಗ ನಿನಗೆ ಹಲವಾರು ಸಮಸ್ಯೆಗಳು ಕಾಡುತ್ತೆ. ಆ ಸಮಸ್ಯೆಗಳೇ ನಿನಗೆ ಈಗ ಕಾಡ್ತಾ ಇರೋದು. ಮನಸ್ಸು ಅನ್ನೋದನ್ನ ನಾವು ನಮ್ಮ ನಿಯಂತ್ರಣದಲ್ಲಿ ಇಟ್ಕೊಳ್ಳೋದಕ್ಕೆ ಹೆಚ್ಚು ಪ್ರಯತ್ನವನ್ನ ಮಾಡಬೇಕು. ಆಗ ಮಾತ್ರನೇ ಆ ಮನಸ್ಸು ನನ್ನ ಸ್ನೇಹಿತ ಅನ್ನುವಂತಹ ರೀತಿಯಲ್ಲಿ ಅದು ನಿಮಗೆ ಸಹಾಯ ಮಾಡುತ್ತೆ. ಯಾವಾಗ ನಿಮ್ಮ ಮನಸ್ಸನ್ನ ಹರಿಬಿಡ್ತೀರೋ ಅಥವಾ ಯಾವುದೇ ರೀತಿಯ ಲಗಾಮನ್ನು ಹಾಕೋದಿಲ್ವೋ ಅಥವಾ ಮನಸ್ಸನ್ನ ಯಾವಾಗ ನಿಮ್ಮ ಕಂಟ್ರೋಲಲ್ಲಿ ಇಟ್ಕೊಳ್ಳೋದಿಲ್ವೋ ಆಗ ನಿಮ್ಮ ಮನಸ್ಸು ಹುಚ್ಚು ಕುದುರೆ ಥರ ಓಡುತ್ತೆ. ಅದರ ಹಿಂದೆ ನೀವು ಓಡಬೇಕಾಗತ್ತೆ. ಮನಸ್ಸು ಇಷ್ಟ ಬಂದಿದ್ದ ಕಡೆ ಓಡ್ತಾ ಇರುತ್ತೆ, ಅದರ ಹಿಂದೆ ನೀವು ಓಡ್ತೀರಾ. ಮನಸ್ಸು ಎಲ್ಲಿ ಬೇಕಾದರೂ ಓಡ್ತಾ ಇರುತ್ತೆ, ಅದರ ಹಿಂದೆ ಎಲ್ಲ ಕಡೆಯೂ ನೀವು ಹೋಗೋದಕ್ಕೆ ಸಾಧ್ಯ ಇದೆಯಾ? ಇಲ್ಲ ಅಲ್ವಾ? ನೀನೆಲ್ಲಿ ಹೋಗಬೇಕು, ಏನು ಮಾಡಬೇಕು, ಹೇಗೆ ಇರಬೇಕು, ಅದೆಲ್ಲವನ್ನ ನೀನು ನಿನ್ನ ಮನಸ್ಸಿಗೆ ಹೇಳಬೇಕು. ನಿನ್ನ ಮನಸ್ಸನ್ನ ನಿನ್ನ ನಿಯಂತ್ರಣದಲ್ಲಿ ಇಟ್ಕೋಬೇಕು. ಆಗ ಮಾತ್ರವೇ ನಿನ್ನ ಸ್ನೇಹಿತನ ರೀತಿಯಲ್ಲಿ ನಿನ್ನಲ್ಲಿ ಇರತ್ತೆ. ನೀನು ಆ ಕೆಲಸವನ್ನ ನೀನು ಮಾಡಿಲ್ಲ, ಅದಕ್ಕೋಸ್ಕರವಾಗಿಯೇ ನಿನಗೆ ಹಲವಾರು ಸಮಸ್ಯೆಗಳು ಕಾಡ್ತಾ ಇರೋದು. ನಿನ್ನ ಮನಸ್ಸನ್ನ ಮನಸ್ಸೋ ಇಚ್ಛೆ ಬಿಟ್ಟಿದ್ರಿಂದ, ಅದರ ಹಿಂದೆ ಹೋಗಿದ್ರಿಂದ ಹಲವಾರು ಕಷ್ಟಗಳು ನಿನ್ನಲ್ಲಿ ಬಂತು. ಈಗ ನೀನು ಹಲವಾರು ಕಷ್ಟಗಳಿದೆಯಲ್ಲ, ಇದರಿಂದ ನಾನು ಹೇಗೆ ಆಚೆ ಬರಬೇಕು ಅಂದರೆ ಮೊದಲು ನಿನ್ನಲ್ಲಿ ನೀನು ನಿಯಂತ್ರಣವನ್ನು ಮಾಡ್ಕೋ. ಆಗಲೇ ನಿನ್ನೆಲ್ಲ ಸಮಸ್ಯೆಗಳಿಗೂ ಪರಿಹಾರ ಅನ್ನೋದನ್ನ ಪೈಲ್ ನಂಬರ್ 1 ಅವರಿಗೆ ಹೇಳ್ತಾ ಇದ್ದಾರೆ. ಯಾಕೆ ಅನ್ನೋದಾದರೆ, ನಮ್ಮ ಎಲ್ಲ ಸಮಸ್ಯೆಗಳಿಗೆ ನಮ್ಮ ಮನಸ್ಸು ಮೂಲ ಕಾರಣವೇ ಕರ್ತರಾಗಿರ್ತಾರೆ.
ನಾವು ಯಾವಾಗಲೂ ಒಂದು ನಿಯಂತ್ರಣವನ್ನು ಮಾಡ್ತಾ ಇದ್ದೀವಿ ಅಂದರೆ, ಅಥವಾ ಬೇರೆಯವರಿಗೆ ನಾವು ತಲೆ ಬಾಗಬಾರ್ದು ಅನ್ನೋದಾದರೆ, ಅಥವಾ ನಾವು ಸ್ವಾಭಿಮಾನದಲ್ಲಿ ಬದುಕಬೇಕು ಅಂದರೆ ನಮ್ಮ ಮನಸ್ಸಿನ ಇಚ್ಛೆ ಥರ ನಾವು ಬದುಕಬಾರ್ದು. ಮನಸ್ಸಿಗೊಂದು ಪಾಠವನ್ನು ಹೇಳಬೇಕು, ಹೀಗೆ ಇರಬೇಕು, ಹೀಗೆ ಹೋಗಬೇಕು, ಇದೇ ರೀತಿಯಲ್ಲಿಯೇ ಇರಬೇಕು, ಒಂದು ಡಿಸಿಪ್ಲಿನ್ ಅನ್ನೋದು ಇರಬೇಕು. ಆ ಡಿಸಿಪ್ಲಿನ್ ಅನ್ನೋದು ನಿಮ್ಮಲ್ಲಿ ಇಲ್ಲದೆ ಇರೋದ್ರಿಂದ ಅಥವಾ ಅದನ್ನು ನೀವು ಫಾಲೋ ಮಾಡದೇ ಇರೋದ್ರಿಂದ ನಿಮ್ಮೆಲ್ಲ ಕಷ್ಟಗಳಿಗೆ ಮೂಲ ಕಾರಣ ಆಗ್ತಾ ಇದೆ. ಅದರ ಕಡೆಗೆ ಗಮನವನ್ನು ಕೊಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇದು ಪಾಯಿಂಟ್ ನಂಬರ್ 1 ಅವರ ಸಂದೇಶ ಆಗಿರುತ್ತೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಅವರ ಕಡೆಯಿಂದ. ಈ ತರಹದ ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ take care, bye, go to the next pile number 2. Okay, so ಯಾರೆಲ್ಲ ಸ್ಟಾರನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ ಅದು ಪೈಲ್ ನಂಬರ್ 2 ಆಗಿರುತ್ತೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಅವರ ಕಡೆಯಿಂದ ನಿಮಗೆ ಸಿಗ್ತಾ ಇರುವಂತಹ ಸಂದೇಶ ಅಂದರೆ, ನಿಮ್ಮಲ್ಲಿ ಯಾವುದೇ ಸಿಚುಯೇಷನ್ ಇರಲಿ, ಯಾವುದೇ ಸಮಸ್ಯೆ ಇರಲಿ, ಯಾವುದೇ ಪ್ರಶ್ನೆಗಳಿರಲಿ, ವಿನಯವಾಗಿ ನಡ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡಿ. ಯಾವುದೇ ಸಂದರ್ಭದಲ್ಲಿಯೂ ಕೂಡ ವಿನಯರಾಗಿರಿ ಅಥವಾ ವಿನಮ್ರರಾಗಿರಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಮತ್ತೆ ನೀವು ನಂಬುವಂತಹ ಗುರುಗಳ ಸಹಾಯದಿಂದ ನಿಮಗೆ ಕೆಲವೊಂದು ಸತ್ಯಗಳು ಗೊತ್ತಾಗತ್ತೆ. ಅದನ್ನು ನೀವು ಗುರುಗಳ ರೂಪದಲ್ಲಿ ಬುದ್ಧ ಅವರನ್ನು ನೋಡ್ತಿರೋ, ಗುರು ರಾಘವೇಂದ್ರ ಸ್ವಾಮಿ ಅವರನ್ನು ನೋಡ್ತಿರೋ, ಮತ್ತೆ ನೀವೇ ನಂಬುವಂತಹ ಗುರುಗಳು, ನಿಮ್ಮ ಗುರುಗಳು ಯಾರಿರ್ತಾರೋ ಅವರ ಸಹಾಯದಿಂದ ಇರಬಹುದು. ಒಟ್ಟಿನಲ್ಲಿ ಯಾರನ್ನ ನೀವು ನಮ್ರತೆಯಿಂದ ವಿನಮ್ರರಾಗಿ ಅವರನ್ನ ನಂಬಿ ಅವರಿಗೆ ಶರಣಾಗಿರ್ತೀರೋ ಅವರ ಕಡೆಯಿಂದಲೇ ನಿಮ್ಮ ಜೀವನದಲ್ಲಿ ಕೆಲವೊಂದು ಸತ್ಯಗಳ ಸಾಕ್ಷಾತ್ಕಾರಗಳು ಆಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕೆ ಅನ್ನೋದಾದ್ರೆ, ನಿಮಗೆ ನಿಮ್ಮ ಜೀವನದಲ್ಲಿ ಹಲವಾರು ಸತ್ಯಗಳನ್ನ ತಿಳ್ಕೋಬೇಕು ಅಂತ ಇರುತ್ತೆ, ಅಥವಾ ಹಲವಾರು ಸಮಸ್ಯೆಗಳಿಂದ ಆಚೆ ಬರಬೇಕು ಅಂತ ಇರುತ್ತೆ, ಅಥವಾ ಏನನ್ನೋ ಮನಸ್ಸಿನಲ್ಲಿ ಇಟ್ಕೊಂಡು ನನಗೆ ಆ ಸತ್ಯಗಳು ನೋಡ್ಲೇಬೇಕಪ್ಪ ದೇವ್ರೆ, ಯಾರು ಮಾಡಿರೋದು ಅಂತ ಹೇಳಿ ತೋರಿಸಿ ಅಂತ ಕೆಲವೊಬ್ರು ಹೇಳ್ತಾ ಇರ್ತೀರಾ ಅಥವಾ ಕೇಳ್ಕೊತಾ ಇರ್ತೀರಾ. ನೀವು ನಂಬುವಂತಹ ಗುರುಗಳು ರಾಘವೇಂದ್ರ ಸ್ವಾಮಿಯವರ, ಖಂಡಿತವಾಗಿಯೂ ಅವರು ನಿಮಗೆ ಕೆಲವೊಂದು ಸತ್ಯಗಳನ್ನು ತೋರಿಸ್ತೀನಿ ಅಂತಲೇ ಹೇಳ್ತಾ ಇರೋದು. ಅಥವಾ ನೀವು ನಂಬುವಂತಹ ಗುರುಗಳು ಯಾರೇ ಇರಬಹುದು, ಅದು ಮನುಷ್ಯರ ರೂಪದಲ್ಲಿರಬಹುದು, ದೈವತ್ವದ ರೂಪದಲ್ಲಿರಬಹುದು, ಒಟ್ಟಿನಲ್ಲಿ ಗುರುಗಳು ಯಾವ ರೂಪದಲ್ಲಿ ಇದ್ರೂ ಕೂಡ ಅವರಿಗೆ ವಿನಮ್ರರಾಗಿ ಶರಣಾಗತಿಯನ್ನ ಮಾಡಿಕೊಂಡಾಗ ಅವರಲ್ಲಿ ಇರುವ ಜ್ಞಾನದ ಸಹಾಯದಿಂದ ನಿಮ್ಮೆಲ್ಲ ಸಮಸ್ಯೆಗಳಿಗೂ ಪರಿಹಾರ ಅನ್ನೋದು ಖಂಡಿತವಾಗಿಯೂ ಸಿಗತ್ತೆ. ಆದರೆ ನಾವು ಅವರಿಗೆ ಶರಣಾಗತಿ, ಸಂಪೂರ್ಣ ಶರಣಾಗಬೇಕು.
ಆಗ ಮಾತ್ರ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಅನ್ನೋದು ಸಿಗುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ನಿಮ್ಮ ಮನಸ್ಸಿನಲ್ಲಿರುವಂತಹ ಪ್ರಶ್ನೆಗೆ ಉತ್ತರ ಏನು ಅನ್ನೋದಾದ್ರೆ, ನೀವು ನಂಬುವಂತಹ ದೇವರು, ಗುರುಗಳು ಯಾರೇ ಇರಬಹುದು, ಅವರಿಗೆ ಶರಣಾಗಿ ಮತ್ತೆ ನಂಬಿಕೆಯನ್ನು ಇಟ್ಕೊಂಡ್ರೆ ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಅನ್ನೋದು ಸಿಗುತ್ತೆ ಅಥವಾ ಸತ್ಯಗಳು ಬೆಳಕಿಗೆ ಬರುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. Go to the next pile number 3. ಯಾರೆಲ್ಲ ಮೂನ್ ಮತ್ತೆ ಸ್ಟಾರ್ ಇರುವ ಚಿತ್ರವನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ ಅವರಿಗೆ ಏನ್ ಹೇಳ್ತಾ ಇದ್ದಾರೆ, ಭಯ ಇಲ್ಲದ ಹಾಗೆ ಬದುಕೋದನ್ನ ಪ್ರಯತ್ನ ಪಡು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಪ್ರತಿ ಒಂದು ವಿಚಾರಕ್ಕೂ ಭಯಪಟ್ಟು ಹಿಂಜರಿತಾ ಇದ್ರೆ ಯಾವ ಕೆಲಸವನ್ನ ಕೂಡ ಮಾಡೋದಿಕ್ಕೆ ಸಾಧ್ಯ ಆಗೋದಿಲ್ಲ. ನಿನ್ನ ಪರಿಶ್ರಮದ ಮೇಲೆ ನೀನು ಗಮನ ಬಿಟ್ಟು ಭಯ ಇಲ್ಲದ ಹಾಗೆ ಯಾವಾಗ ಕೆಲಸಗಳನ್ನ ನಿನ್ನ ಪಾಡಿಗೆ ನೀನು ಮಾಡ್ತಾ ಇರ್ತೀಯೋ ಅದಕ್ಕೆ ತಕ್ಕ ಪ್ರತಿಫಲಗಳು ಸಿಗುತ್ತೆ. ಅದಕ್ಕೆ ಭಯ ಪಡುವಂತಹ ಅಗತ್ಯ ಏನೂ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ, ಯಾವುದೇ ಕೆಲಸಗಳನ್ನ ಮಾಡುವಾಗೂ ಕೂಡ ನಮ್ಮಲ್ಲಿ ಆತ್ಮವಿಶ್ವಾಸ ಅನ್ನೋದು ಇರಬೇಕು, ಕಾನ್ಫಿಡೆನ್ಸ್ ಅನ್ನೋದು ಇರಬೇಕು. ನಮ್ಮನ್ನ ನಾವೇ ನಂಬದಲೇ ಮುಂದಕ್ಕೆ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ರೆ ಅದರಲ್ಲಿ ಪಾಸಿಟಿವ್ ರಿಸಲ್ಟನ್ನ ನೀವು ಹೇಗೆ ಪಡ್ಕೊಳ್ಳೋದಿಕ್ಕೆ ಸಾಧ್ಯ? ಯಾಕಂದ್ರೆ ನಮ್ಮನ್ನ ನಾವು ನಂಬಿರೋದಿಲ್ಲ, ಮತ್ತೆ ನಮ್ಮಲ್ಲಿ ಅತಿಯಾದಂತಹ ಆತ್ಮವಿಶ್ವಾಸ ಇರೋದಿಲ್ಲ, ಮತ್ತೆ ನಮ್ಮಲ್ಲಿ ದೃಢವಾದ ನಂಬಿಕೆಯೂ ಇರೋದಿಲ್ಲ. ಇದು ಯಾವುದನ್ನು ಇಲ್ದಂಗೆ ನೀವು ಮುಂದೆ ಮುಂದೆ ಕೆಲಸಗಳನ್ನ ಮಾಡ್ಕೋತಾ ಹೋದ್ರೆ ಇದರಲ್ಲಿ ನೀವು ಜಯವನ್ನ ಸಾಧಿಸೋದಕ್ಕೆ ಸಾಧ್ಯ ಇರತ್ತಾ? ಅದಕ್ಕೆ ಬದಲಾಗಿ ಮೊದಲು ಈ ಭಯ, ಯಾವುದೇ ಕೆಲಸಗಳನ್ನ ಮಾಡುವಾಗ ಇರುವಂತಹ ಭಯ ಏನಿದೆ ಅದನ್ನು ತೆಗೆದಾಕಿ. ಯಾಕೆಂದ್ರೆ ನೀವು ಪ್ರತಿಯೊಂದು ಹೆಜ್ಜೆಗಳನ್ನ ಇಡುವಾಗ ಆತ್ಮವಿಶ್ವಾಸದಲ್ಲಿ ಪಾಸಿಟಿವ್ ಆದಂತಹ ರೀತಿಯಲ್ಲಿ ಇಡ್ತಾ ಹೋದ್ರೆ ಅದೆಲ್ಲವೂ ಪಾಸಿಟಿವ್ ಆದಂತಹ ರೀತಿಯ ಮೂಮೆಂಟ್ಸ್ಗಳನ್ನೇ ತಗೊಳುತ್ತೆ. ಯಾವಾಗ ಭಯ ಭಯದಲ್ಲಿ ಕೆಲಸಗಳನ್ನ ಮಾಡ್ತಿರೋ, ನಿಮ್ಮಲ್ಲಿ ನಿಮ್ಗೆ ಅಪನಂಬಿಕೆಯಿಂದ ಕೆಲಸಗಳನ್ನ ಮಾಡ್ತಿರೋ, ಆಗ ಅದೆಲ್ಲವೂ ಕೂಡ ನೆಗೆಟಿವ್ ರೂಪದಲ್ಲೇ ಆಗತ್ತೆ, ಅದೆಲ್ಲವೂ ಕೂಡ ಫೇಲ್ಯೂರ್ ರೂಪದಲ್ಲೇ ಆಗತ್ತೆ. ಯಾಕೆ ಅಂದ್ರೆ ಮನಸ್ಸು ಚಂಚಲವಾಗಿರುತ್ತೆ, ಮನಸ್ಸು ಎರಡೆರಡನ್ನ ಆಲೋಚನೆ ಮಾಡ್ತಾ ಇರುತ್ತೆ. ಯಾವಾಗ ಮನಸ್ಸು ಎರಡೆರಡನ್ನ ಆಲೋಚನೆ ಮಾಡುತ್ತೋ ಆಗ ದೃಢವಾದಂತಹ ಒಂದು ಕಾನ್ಸಂಟ್ರೇಷನ್ ಅನ್ನ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಅದು ಯಾವುದೇ ಚಿಕ್ಕದಿರ್ಬೋದು, ಕೆಲಸಗಳು ದೊಡ್ಡದಿರಬಹುದು. ನಾವು ಏನು ಮಾಡ್ತೀವೋ ಕೆಲಸವನ್ನ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡೋದ್ರಿಂದ ಖಂಡಿತವಾಗಿಯೂ ಅದರಲ್ಲಿ ನಾವು ಪ್ರತಿಫಲವನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯ ಇರುತ್ತೆ. ಸೊ ನೀವು ಎಷ್ಟು ಶ್ರಮವನ್ನ ಪಟ್ಟಿರ್ತೀರೋ ಅಷ್ಟು ಶ್ರಮಕ್ಕೆ ಪ್ರತಿಫಲ ಅನ್ನೋದು ಖಂಡಿತವಾಗಿಯೂ ಇರುತ್ತೆ. ಈಗ ಸದ್ಯಕ್ಕೆ ಬರದಿದ್ದರೂ ಕೂಡ ಸ್ವಲ್ಪ ದಿನದ ತದನಂತರವಾದರೂ ಆ ಒಂದು ಪರಿಶ್ರಮಕ್ಕೆ ಪ್ರತಿಫಲ ಅನ್ನೋದು ಇದ್ದೇ ಇರತ್ತೆ. ಅದಕ್ಕೇನು ಭಯ ಪಡುವಂತಹ ಅಗತ್ಯ ಇಲ್ಲ. ಕೆಲವೊಬ್ಬರು ಕೆಲಸಗಳನ್ನು ಮಾಡ್ತಾ ಇರ್ತಾರೆ, ಅದಕ್ಕೇನು ಪ್ರತಿಫಲ ಬರೋದಿಲ್ಲ. ಅವಾಗ ಅವ್ರು ಅನ್ಕೋತಾರೆ, ಇಷ್ಟು ದಿನದಿಂದ ಮಾಡಿದ್ದೆಲ್ಲವೂ ವೇಸ್ಟಾ ಅಂತ.
ಯಾವಾಗ ಎರಡೆರಡು ಮನಸ್ಸಿನಲ್ಲಿ ನಾವು ಕೆಲಸಗಳನ್ನ ಮಾಡ್ತಾ ಇರ್ತೀವೋ ಆವಾಗ ಶ್ರದ್ಧೆ ಅನ್ನೋದು ಇರಲ್ಲ ಅಥವಾ ಕಾನ್ಸಂಟ್ರೇಷನ್ ಅನ್ನೋದು ಇರಲ್ಲ. ಯಾವಾಗ ನಮ್ಮಲ್ಲಿ ಕಾನ್ಸಂಟ್ರೇಷನ್ ಅನ್ನೋದು ಬರೋದಿಲ್ವೋ ಆಗ ಚಂಚಲ ಮನಸ್ಸಿನಿಂದ ಮಾಡುವಂತಹ ಕೆಲಸಗಳಲ್ಲಿ ಪಾಸಿಟಿವ್ ರಿಸಲ್ಟ್ ಅನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಸಂದೇಶವನ್ನ ಪೈಲ್ ನಂಬರ್ 3 ಅವರಿಗೆ ಕೊಡ್ತಾ ಇದ್ದಾರೆ. ಸೊ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಗೊಂದಲ ಪ್ರಶ್ನೆಗಳು ಇದ್ರೂ ಕೂಡ ಮನಸ್ಸನ್ನು ಚಂಚಲ ಮಾಡ್ಕೊಳ್ಳದೆ ಕೆಲಸಗಳನ್ನ ಮುಂದುವರಿಸುವಂತಹ ಪ್ರಯತ್ನಗಳನ್ನ ಮಾಡಿ. ಯಾವುದೇ ರೀತಿಯ ಭಯ ಇಲ್ಲದ ಹಾಗೆ ನೀವು ಯಾವಾಗ ಮುಂದಕ್ಕೆ ಹೋಗ್ತೀರೋ ಆಗ ಕೆಲವೊಂದು ದಾರಿಗಳು ಗೊತ್ತಾಗುತ್ತೆ. ಆ ದಾರಿಗಳಿಗೆ ಕೆಲವೊಂದು ರೀತಿಯ ಪರಿಹಾರವೂ ಕೂಡ ಇರತ್ತೆ. ಸೊ ಆ ದಾರಿಗಳಲ್ಲಿ ಪರಿಹಾರಗಳು ಇದ್ದಾಗ ನೀವು ಹೆದರುವಂತಹ ಅಗತ್ಯ ಏನು ಬರೋದಿಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 3 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.